Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಈಗಲೇ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ರಾಗಿ ಸರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ರಾಗಿನ ಹುರ್ಕೋಬೇಕು. ಇದು ಮೊಳಕೆ ಕಟ್ಟಿರೋ ರಾಗಿ. ಆ್ಯಕ್ಚುಲಿ ರಾಗಿ, ಗೋಧಿ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿ ಮಾಡಿರೋ ಅಂಥದ್ದು. ರಾಗಿ ಆದ ನಂತರ ಕಡಲೆಕಾಳು, ಇದು ಕೂಡ ಮೊಳಕೆ ಕಟ್ಟಿರೋದು. ನೆಕ್ಸ್ಟ್ ಗೋಧಿ, ಗೋಧಿ ಕೂಡ ಮೊಳಕೆ ಕಟ್ಟಿರೋ ಅಂಥದ್ದು. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಸೀಸಬಾರ್ದು, ಅಂದರೆ ಬ್ಲ್ಯಾಕ್ ಆಗಬಾರ್ದು, ಲೈಟ್ ಬ್ರೌನಿಷ್ ಆಗಬೇಕು. ಎಲ್ಲ ಕಾಳುಗಳು ಅಷ್ಟೇ, ಎಲ್ಲ ಪದಾರ್ಥಗಳು ಅಷ್ಟೇ. ನೆಕ್ಸ್ಟು ಇಲ್ಲಿ ರೈಸು, ಕುಸ್ಲಕ್ಕಿ ಅಂತ ಹೇಳ್ತೀವಲ್ಲ ಅದು. ಇದು ಕುಸ್ಲಕ್ಕಿ ಆದ ನಂತರ ಇದು ಬ್ರೌನ್ ರೈಸು. ಎಲ್ಲ ಜಸ್ಟ್ ಈ ಥರ ಕೆಂಪಗಾಗಬೇಕಷ್ಟೇ, ಜಾಸ್ತಿ ಸೀಸಬಾರ್ದು. ಬ್ರೌನ್ ರೈಸ್ ಇದು. ಇದೆಲ್ಲ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಪೌಷ್ಟಿಕಾಂಶ ಸಿಗುತ್ತೆ, ವೆಯ್ಟ್ ಗೇನ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದು ಸಬ್ಬಕ್ಕಿ, ಸಾಬುದಾನ ಅಂತ ಹೇಳ್ತೀವಲ್ಲ ಅದು. ಇಷ್ಟಾದರೆ ಸಾಕು, ಜಾಸ್ತಿ ಸೀಸಬಾರ್ದು, ಚೆನ್ನಾಗಿ ಕೆಂಪಗಾಗಬೇಕು. ಇದು ತೊಗರಿಬೇಳೆ. ತೊಗರಿಬೇಳೆ ಆದ ನಂತರ ಕಡಲೆ ಬೀಜ. ಆ್ಯಕ್ಚುಲಿ ಬಾಣಲಿ ಎಲ್ಲ ಇದಾಗ್ತಾಯಿದೆ, ಅದು ಉರಿತಾನೆ ಇದ್ದೀವಲ್ಲ, ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಫ್ರೈ ಮಾಡಬೇಕು. ನೆಕ್ಸ್ಟು ಉದ್ದಿನಕಾಳು ಎಲ್ಲನೂ ಅಷ್ಟೇ, ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕಷ್ಟೆ. ನಂತರ ಇದು ಬಾರ್ಲೆ ಅಂತ ಹೇಳ್ತೀವಲ್ಲ ಅದು. ಎಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೀದೋದ್ರೆ ಅದೇ ಸ್ಮೆಲ್ ಬರ್ತಾ ಇರುತ್ತೆ, ಮಗುಗೆ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇದು ಪಂಪ್ಕಿನ್ ಸೀಡ್ಸು, ಅಂದರೆ ಕುಂಬಳಕಾಯಿ ಬೀಜ. ಇದನ್ನು ಅಷ್ಟೇ ಜಾಸ್ತಿ ಹುರ್ಕೋಬಾರ್ದು, ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕಷ್ಟೆ. ನೆಕ್ಸ್ಟ್ ಇದು ವಾಟರ್ ಮೆಲನ್ ಸೀಡ್ಸು, ಕಲ್ಲಂಗಡಿ ಬೀಜ. ಇದೆಲ್ಲ ಡ್ರೈ ಫ್ರೂಟ್ಸ್ಗೆ ಸಂಬಂಧಪಟ್ಟಿರೋ ಅಂಥದ್ದು. ಇದನ್ನೆಲ್ಲ ಹಾಕಬೇಕು, ಚೆನ್ನಾಗಿರುತ್ತೆ. ಇದು ಅಗಸೆ ಬೀಜ, ಚಿಟಪಟ ಚಿಟಪಟ ಅಂತ ಹಾರುತ್ತೆ, ಇದು ಚೆನ್ನಾಗಿರುತ್ತೆ. ಅದು ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಗೋಡಂಬಿ, ನೆಕ್ಸ್ಟ್ ಬಾದಾಮಿ, ಎಲ್ಲ ನೀಟಾಗಿ ಹುರ್ಕೋಬೇಕು. ಪಿಸ್ತಾ ಹಾಕ್ಕೊಂಡಿದ್ದೀವಿ ಇವಾಗ. ಪಿಸ್ತಾ, ದ್ರಾಕ್ಷಿ, ಇದೆಲ್ಲ ಡ್ರೈ ಫ್ರೂಟ್ಸ್ಗಳು. ನೆಕ್ಸ್ಟು ಲವಂಗ, ಜಾಸ್ತಿ ಹಾಕೋಬಾರ್ದು ಲವಂಗನ, ಲೈಟಾಗಿ ಸ್ವಲ್ಪ ಒಂದು 10 ಕಾಳಷ್ಟು ಹಾಕೋಬೇಕು ಅಷ್ಟೇ. ನೆಕ್ಸ್ಟ್ ಜೀರಿಗೆ, ಗಸಗಸೆ. ಗಸಗಸೆನ ಜಾಸ್ತಿ ಫ್ರೈ ಮಾಡಬಾರ್ದು, ಬೆಚ್ಚಗೆ ಮಾಡ್ಕೋಬೇಕು. ಏಲಕ್ಕಿ ಕೂಡ ಬೆಚ್ಚಗೆ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಮಖಾನ ಅಂತ ಹೇಳ್ತೀವಿ. ಇದರಿಂದ ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ರಾಗಿ ಸರಿಗೆ ಹಾಕೋದ್ರಿಂದ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಹಾಗೆ ಎಲ್ಲ ಪೌಡರ್ ಆಗಿರುತ್ತಲ್ಲ, ಚೆನ್ನಾಗಿರುತ್ತೆ, ತಿನ್ಕೊತಾರೆ. ನೆಕ್ಸ್ಟ್ ಇದು ಒಣ ಖರ್ಜೂರ, ಇದನ್ನು ಬೆಚ್ಚಗೆ ಮಾಡ್ಕೋಬೇಕಷ್ಟೇ. ಇದು ಮೆಣಸು, ಜಾಸ್ತಿ ಹಾಕ್ಬಾರ್ದು, ಖಾರ ಆಗುತ್ತೆ ಮಕ್ಕಳಿಗೆ. ನೆಕ್ಸ್ಟು ಕಲ್ಲು ಸಕ್ಕರೆ, ಇದು ಬಂದು ಒಂದೆಲಗ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಹಾಕಿರೋವಂಥದ್ದು. ಒಂದೆಲಗ ಸೊಪ್ಪು ಹಾಕೋದ್ರಿಂದ ಮಕ್ಕಳಿಗೆ ನಾಲ್ಗೆ ತೊದಲಲ್ಲ ಮತ್ತು ಅದು ಕೂಡ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಸಹಾಯ ಆಗುತ್ತೆ. ಇದು ಬಂದು ಜಾಯ್ಕಾಯಿ ಜೀರ್ಣಕ್ರಿಯೆಗೆ. ಲಾಸ್ಟಲ್ಲಿ ಒಂದು ಇಡೀ ಉಪ್ಪು. ಉಪ್ಪು ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ಟೇಸ್ಟಿಗೆ ಬೇಕೇ ಬೇಕಲ್ವ, ಮಕ್ಕಳು ಹೇಗೆ ತಿಂತಾರೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀವಿ ಉಪ್ಪನ್ನ. ನೋಡಿದ್ರಲ್ಲ ಗೈಸ್, ಹೇಗೆ ರಾಗಿ ಸರಿ ಮಾಡೋವಂಥದ್ದು. ಇದು ಪೌಡ್ರ್ ಮಾಡಿ ತಂದಮೇಲೆ ತೋರಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank.